ಕುಮಾರ್ ಡಾಕ್ಟ್ರು.
ಹಾ, ಅವ್ರ ಅಪ್ಪವ್ರ ಜೊತೆನಾ?
ಹಾಂ, ಅವರು ಅವರು ನಾವು ಒಂದ್ಸತಿ ಬುಲೆಟಲ್ಲಿ ಹೋಗಿದ್ವಿ.
ಕುಮಾರ್ ಡಾಕ್ಟರ್ ಜೊತೆನಾ? ಹಾ. ಶಬರಿಮಲೆಗೆ ಲೂನಾದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಈ ಗುರುಸ್ವಾಮಿಗಳು ಮತ್ತೆ ಅವರ ಸ್ನೇಹಿತರು ಹೋಗಿದ್ರಂತೆ. ಅವ್ರು ಮಾತಾಡ್ಸೋಣ. ಗುರುಸ್ವಾಮಿ, ತಮ್ಮ ಹೆಸರು?
ನಟರಾಜ್.
ನೀವು ಯಾವಾಗಿಂದ ಹೋಗ್ತಿರೋದು ಅಯ್ಯಪ್ಪನ್ಗೆ?
ನಾವು ಏಯ್ಟಿ ಒನ್ನಿಂದನೇ.
ಏಯ್ಟಿ ಒನ್ನಿಂದಾನೆ. ಲೂನಾದಲ್ಲಿ ಹೋಗಕ್ಕೆ ಐಡಿಯಾ ಹೆಂಗ್ ಬಂತು ನಿಮ್ಗೆ?
ಅದು ಯಾರೋ ಒಬ್ರು ಹೋಗಿದ್ದು ನೋಡಿದ್ದೆ.
ಹಾ, ನಿಮ್ ಭಯ ಅಥವಾ ಟಾಸ್ಕು ಡಿಫಿಕಲ್ಟು ಅದೇನು ಅನ್ಸಿಲ್ಲ, ಧೈರ್ಯ ಮಾಡಿ ಹೊರಟ್ರಿ.
ಯಾ ಏನು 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 ಇಲ್ಲ.
ಯಾರ್ಯಾರು ಹೊರಟಿದ್ದು ನೀವು?
ಹಾಂ, ನಾನು ನಮ್ಮ ಫ್ರೆಂಡು.
ಯಾರ್ಯಾರು ಹೊರಟಿದ್ದು ಹೋಗಿದ್ದು? ನಲ್ವತ್ನಾಲ್ಕು ವರ್ಷ ಆದಂಗೆ ಆಗ್ತದೆ, ನಲ್ವತ್ಮೂರು ವರ್ಷ ಅಂದ್ರೆ. ನಿಮ್ ಫ್ರೆಂಡ್ ಇನ್ಯಾರು?
ಅವರು ಆಟೋ ಡ್ರೈವರು ಆನೆ ಅಂತೇಳಿ.
ಹಾ, ಅವ್ರು ಇದಾರಲ್ಲ ಈಗಲೂ?
ಇಲ್ಲ ಇಲ್ಲ, ತೀರೋರು.
ಹೌದಾ
ಅವರು ಶರಣರಾಗ.
ಹೌದಾ. ನೀವು ಇಲ್ಲಿ ಬಿಟ್ಟಿದ್ದೆ ಯಾವಾಗ, ಅಲ್ಲಿ ರೀಚ್ ಆಗಿದ್ದೆ ಯಾವಾಗ ಲೂನಾದಲ್ಲಿ?
ಲೂನಾದಲ್ಲಿ ನಾವು ಮಧ್ಯಾಹ್ನ, ಅವಾಗ ಇಷ್ಟೊಂದೆಲ್ಲ ಟ್ರಾಫಿಕ್ ಇರಲಿಲ್ಲ, ಏನೂ ಇಲ್ಲ, ಗಾಡಿಗಳಿಲ್ಲ.
ಆ ಟ್ರಾಫಿಕ್ ಇಲ್ಲ, ಗಾಡಿಗಳಿಲ್ಲ, ರಶ್ಶು ಇಲ್ಲ.
ಗಾಡಿ ಹೊಸ ಗಾಡಿ, ಹೊಸ ಹೊಸ ಗಾಡಿ ತಗೊಂಬಂದಿದ್ವಿ, ಅದರಲ್ಲೇನೋ ಹೋಗಿದ್ವಿ.
ಹೌದು. ಹಾ, ಹೊಸ ನಿಮ್ದೇನಾ? ಹಾ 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 ಹಾ. ಆ ಸೆಟಪ್ ಹೆಂಗ್ ಮಾಡಿದ್ರಿ ಅದಕ್ಕೆ?
ಹಾಂ,
ಇರ್ಮುಡಿ ಎಲ್ಲ ಇಡಕ್ಕೆ ಎಲ್ಲ ಹೆಂಗ್ ಮಾಡಿದ್ರಿ?
ಹಿಂದ್ಗಡೆಗೆ ಒಂದು ಕ್ಯಾರಿಯರ್ ಮಾಡ್ದಂಗೆ ಮಾಡಿದ್ವಿ,
ಹಾ ಹಾ, ಓಕೆ. ಅದಕ್ಕೆ ಕಟ್ಕೊಂಡು ಕ್ಯಾರಿಯರ್ ಬರುತ್ತಲ್ಲ ಹಿಂಗೆ.
ಸೈಕಲ್ದು.
ಹಾ ಹಾ ಹಾ.
ಅದನ್ನ ಮಾಡಿ ಅದಕ್ಕೊಂದು ಎರಡು ಬೋಲ್ಟು ನಟ್ಟು ಹಾಕೊಂಡು ಅದಕ್ಕೆ ಕಟ್ಕೊಂಡು ಹೋಗಿದ್ವಿ ಆರಾಮಾಗಿ.
ಹ್ಮ್ ಹ್ಮ್ ಹ್ಮ್. ಎಲ್ಲೂ ತೊಂದರೆ ಆಗ್ಲಿಲ್ಲ.
ಎಲ್ಲೆಲ್ಲೂ ತೊಂದರೆ ಆಗಿಲ್ಲ.
ಅದ್ ಬಿಟ್ರೆ ಮತ್ತೆ ಯಾವಾಗ ಹೋದ್ರಿ ಬೈಕಲ್ಲಿ ಆ ಥರ?
ನಾನು ನಮ್ಮ ಕುಮಾರ್ ಡಾಕ್ಟ್ರು
ಹಾ, ಯಾವ ನಮ್ಮ ಶ್ರೀ ಶ್ರೀಧರ್ ಅವ್ರ ಅಪ್ಪವ್ರ ಜೊತೆನಾ?
ಶ್ರೀಧರಪ್ಪರು, ಹಾಂ, ಅವರು ಅವರು ನಾವು ಒಂದ್ಸತಿ ಬುಲೆಟಲ್ಲಿ ಹೋಗಿದ್ವಿ.
ಕುಮಾರ್ ಡಾಕ್ಟರ್ ಜೊತೆನಾ? ಹಾ, ನೀವಿಬ್ರೆ?
ಅವರು ಬುಲೆಟು ಅವ್ರದ್ದೇನೆ, ಅವ್ರ ಬುಲೆಟಲ್ಲೇ ಹೋಗಿದ್ವಿ.
ಹಾ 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 ಹಾ. ನೀವ್ ಹಿಂದೆ?
ನಾನು ಹಿಂದೆ.
ಅಲ್ಲ, ಹೋಗ್ ಬರತಕ ಕುಮಾರ್ ಡಾಕ್ಟ್ರೆ ಓಡಿಸಿದ್ರ?
ಹಾಂ, ಅವರೇ ಹೋಗಿ.
ಪಾ ಶಂಕರ್, ನೀವು ಹೋಗಿದ್ದು ಬಂದಿದ್ದು ಅದು ಟೈಮಿಂಗ್ಸು ಬುಲೆಟ್ ಅಲ್ಲಿ
ಅದು ಸಿಕ್ಸ್ ಡೇಸ್ ಏನೋ ತಗೊಂಡಿದ್ವಿ ನಾವು, ನಿಧಾನ ನಿಧಾನ ಹೋಗ್ಬೇಕು ಅಂತ.
ಹೋಗ್ ಬರಕ್ಕೆ?
ನಂದು ಸೆವೆನ್ ಏಯ್ಟ್ ಡೇಸ್ನಲ್ಲಿ ಆಗಿತ್ತು.
ಹಾ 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 ಹಾ. ಲೂನಾ ಏಯ್ಟ್ ಡೇಸ್ ಆಯ್ತು, ಬುಲೆಟು ಸಿಕ್ಸ್ ಡೇಸ್ಗೆ ಹೋಗಿ ಬಂದ್ರಿ.
ಹಾಂ, ಏಯ್ಟ್ ಡೇಸ್. ಹಾಂ,
ಹಾ, ಅದ್ರಲ್ಲೂ ಅಷ್ಟೇನು ಡಿಫಿಕಲ್ಟ್ ಅನ್ಸಿಲ್ಲಲ್ಲ?
ಏನೇನು ಇಲ್ಲ. ಅದಕ್ಕೂ ಹಿಂದ್ಗಡೆ ಕ್ಯಾರಿಯರ್ ಇತ್ತು, ಎಲ್ಲ ಕಟ್ಕೊಂಡು ಹೋಗಿದ್ವಿ.
ಹಾ ಹಾ ಹಾ. ಏನ್ ಸ್ವಾಮಿ ನಿಮ್ಮಂತರು.
ಅವರು ಕ್ರೇಜಿ ಅವರು, ಅವ್ರದ್ದು ಬುಲೆಟ್ ಇತ್ತು, ಹಳೆ ಬುಲೆಟು.
ಹಾ
ಅವ್ರು ಕ್ರೇಜಿ ಅವರು,
ಹಾ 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 ಹಾ.
ಅವ್ರು ಕ್ರೇಜಿ ಅವರು ಒಂಥರ ದಿಲ್ದಾರ್ ಮನುಷ್ಯರು ಅವರು.
ಓಕೆ, ಅಂದ್ರೆ ಅವ್ರು ಈ ಥರದ್ದೆಲ್ಲ ಬಹಳ ಕ್ರೇಜಿಯಾಗಿ ಮಾಡೋರು.
ಹಾಂ, ಹತ್ತಲ್ ನರಸಿಂಹಸ್ವಾಮಿ ಬೆಟ್ಟ ಎಲ್ಲ ಹತ್ಸೋರು ಗಾಡಿ ಒಳಗೇನೆ ಕರ್ಕೊಂಡೋಗಿ.
ಓಕೆ. ಅವಾಗ ಈಗ ಹತ್ತಿಸ್ತಾರೆ ಎಲ್ರು, ಅವಾಗ ಹತ್ಸಕ್ ಆಗ್ತಿರ್ಲ, ನಡ್ಕೊಂಡು ಹೋಗೋದೇ ಕಷ್ಟ ಇತ್ತು.
ಅವಾಗ ಹತ್ಸೋರು, ನಡ್ಕೊಂಡು ಹೋಗೋರು. ಅವಾಗ ಅವರೇ ಹತ್ಸಿದ್ರು ಕರ್ಕೊಂಡು, ಏ ಬಾರ ಹೋಗೋಣ ಮೇಲಕ್ಕೆ ಅಂತೇಳಿ.
ಹಾ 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 ಹಾ.
ಬುಲೆಟ್
ಬಹಳ ಕ್ರೇಜ್ ಅವ್ರಿಗೆ.
ಕ್ರೇಜಿ. ಅವಾಗೆಲ್ಲ ಕಲ್ಲು ರೋಡ್, ಅದು ಕಲ್ಲು ರೋಡು ಅವಾಗ.
ಹಾ ಹಾ. ಮತ್ತೆ ಈ ವರ್ಷ ಹೋಗ್ಲಿಲ್ಲ ನೀವು ಅಯ್ಯಪ್ಪಂಗೆ?
ಇಲ್ಲ, ಈಗ ನಾನು ಹೋಗ್ತಾ ಇಲ್ಲ. ನನ್ನ ಮಗನಿಗೆ, ನಮ್ಮ ಮಗನ ಕಳಿಸ್ತಾ ಇದ್ದೀನಿ.
ರಿಟೈರ್ಮೆಂಟ್ ತಗೊಂಡಿದ್ದೀರ ಹಂಗಾರೆ. ಎಷ್ಟು ವರ್ಷ ಆಯ್ತು ನಿಮ್ದು ಹಂಗಂದ್ರೆ ಸ್ವಾಮಿ?
ನಂದು ಏಳು ವರ್ಷ ಮಾಡಿದ್ದೀನಿ, ಎಂಟು ವರ್ಷ ಮಾಡಿದ್ದೀನಿ.
ಹಾ ಹಾ ಹಾ. ಮಗ ಮಗ ಅವ್ರದ್ದು
ಅವರು ತರ್ಟಿ ಒನ್ ಇಯರ್ಸ್
ಮೂವತ್ತೊಂದು ವರ್ಷದಿಂದ ನಿರಂತರ ಹೋಗ್ತಿದ್ದಾರೆ.
ನಿರಂತರವಾಗಿ ಹೋಗ್ತಾ ಇದ್ದಾರೆ.
ಹಾ,
ಅವನಿಗೆ ಈಗ ತರ್ಟಿ ತ್ರೀ ಇಯರ್ಸ್, ಎರಡು ವರ್ಷದ ಹುಡುಗಂಗೆ ಹಾಕ್ಸ್ಕೊಂಡಿದ್ದವ್ರಿಗೆ.
ಅಂದ್ರೆ ಅವತ್ತಿಂದಲೂ ಬಿಟ್ಟಿಲ್ಲ.
ಇಲ್ಲ, ಬಿಟ್ಟಿಲ್ಲ.
ಅಯ್ಯೋ, ಎರಡು ವರ್ಷದ ಮಗುಗೆ ಫಸ್ಟ್ ಟೈಮ್ ಹಾಕ್ಸಿದ್ರಿ ಅವತ್ತಿಂದ ಇವತ್ತಿನ ತನಕ.
ಯಾವತ್ತಿಂದ ಕಳಿಸ್ತಾ ಇದ್ದೆ.
ಈಗ thirty four years, thirty one, ಮೂವತ್ತು ವರ್ಷದಿಂದ ಹೋಗ್ತಿದಾರೆ ಹಂಗಂದ್ರೆ.
Thirty one ಹಾಂ
ಹ್ಮ್ ಹ್ಮ್ ಹ್ಮ್
ಅಲ್ಲ, ತರ್ಟಿ ಒನ್ನು ಇವಾಗ ಹೋಗ್ತಾ ಇರೋದು ಅವರು ಶಬರಿಮಲೆಗೆ.
ಹಾ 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 ಮೂವತ್ಮೂರು ವರ್ಷ ಆಗಿದೆ ಏಜು.
ಹ್ಞೂ
ಎರಡನೇ ವರ್ಷದ ಮಗುವಿಂದ ಶುರು ಆಗಿದ್ದು, ಅಲ್ಲಿ ಮೂವತ್ತೊಂದು ವರ್ಷ ರೀಚ್ ಆಗ್ಯವ್ರೆ.
ಶುರುವಾಗಿದ್ದು. ಹಾಂ, ಅದ್ರೊಳಗೆ ಫೋಟೋಗಳು ಇದ್ದಾವೆ ನೋಡ್ರಿ.
ಓಕೆ ಓಕೆ
ಸಣ್ಣ ಹುಡುಗಂದು ಒಂದು ಫೋಟೋ ಇದೆ, ಮಠದೊಳಗೆ ಇದೆ.
ಏ ಇಲ್ಲಿ ಹಾ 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 ಹಾ
ಇವರು ಶ್ರೀನಿವಾಸ ಗೌಡ್ರು ಅವರೆಲ್ಲ ಅವ್ರಿಗೆ ನಮಸ್ಕಾರ ಮಾಡ್ತಾರೆ.
ಹೀರೋ ಫೋಟೋ.
ಅಯ್ಯಪ್ಪ ಸ್ವಾಮಿದು ಡ್ರೆಸ್ನೊಳಗೆ ಮಾಡಿ ಅಲಂಕಾರ ಮಾಡ್ಕೊಂಡಿರ್ತಿದ್ದೀನಿ, ಅಲ್ಲಿದೆ.
ಹಾ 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 ಓಕೆ ಓಕೆ ಸ್ವಾಮಿ, ಬಹಳ ಖುಷಿ ಆಯ್ತು. ಲೂನಾದಲ್ಲಿ ಆ ಕಾಲದಲ್ಲಿ ಅಂತ ದೊಡ್ಡ ಡಿಫಿಕಲ್ಟ್ ಆಗಿ ಇರೋ ಇದರಲ್ಲಿ
ಆ್ಯಕ್ಚುಲಿ ನಾವು ಯಾರಿಗೂ ಹೇಳಿರ್ಲಿಲ್ಲ,
<laughs> ಹೇಳಿದ್ರು ಹೋಗ್ಬೇಡ್ರಿ ಇನ್ನಾರು.
ಯಾರಿಗೂ ನಮ್ಮ ಮನೆಯವ್ರಿಗೂ ಯಾರಿಗೂ ಹೇಳಿರ್ಲಿಲ್ಲ ನಾವು.
ಹಾ ಹಾ ಹಾ
ನಂದು ಇನ್ನೂ ಅದು ಮ್ಯಾರೇಜ್ ಆಗಿರ್ಲಿಲ್ಲ, ಆವಾಗಲೇ ಹೋಗ್ಬಂದೆ.
ಹಾ ಹಾ ಆಯ್ತು ಸರ್. ಸ್ವಾಮಿ ಶರಣ ಸ್ವಾಮಿ.
ತಮ್ಮದು ಎಷ್ಟು?